ಒಟ್ಟಾರೆ ಇವರ ತರ್ಕವೇನೆಂದ್ರೆ, ಆಚಾರ್ಯರೇ ನೀವು ಎಲ್ಲ ಭೋಗಿಸಿ ಮೋಜು ಮಾಡಿ ಈಗ ವೇದಿಕೆ ಮೇಲೆ ಕುಳಿತು ಪ್ರವಚನ ಹೇಳ್ತಾ ಇದ್ದೀರಾ, ನಾವು ಜೀವನದಲ್ಲಿ ಇನ್ನೂ ಮೋಜೆ ಮಾಡಿಲ್ಲ ಅಂದಮೇಲೆ ನಾವೇಗ್ ಬಿಡಬೇಕು? ನಾನು ಯಾವ ವಸ್ತುಗಳನ್ನು ಭೋಗಿಸಿದ್ದೇನೆ, ಏನು ಭೋಗಿಸಿದ್ದೇನೆ? ಇದರ ವಿರುದ್ಧವಾಗಿದೆ. ನನಗಿಂತ 15-20 ಹಿಂದಿನ ಬ್ಯಾಚ್ನವರು ಏನೆಲ್ಲ ಗಳಿಸಿ ಕನ್ಸ್ಯೂಮ್ ಮಾಡ್ತಾ ಇದ್ದಾರೋ ನಾನಷ್ಟು ಮಾಡಲ್ಲ. ಇವತ್ತು IIM ಅಹಮದಾಬಾದ್ನ ಒಬ್ಬ ಫ್ರೆಷರ್ ಹೊರಗೆ ಬಿದ್ದರೆ ಅವನ ಎವರೇಜ್ CTC ಎಷ್ಟಿರುತ್ತೋ ನನ್ನ ಸಂಬಳ ಅಷ್ಟು ಇರೋದಿಲ್ಲ. ನನ್ನ ಸಂಬಳ ಏನಿದೆ ಸಂಸ್ಥೆಯಿಂದ ನಿಮ್ಮ ₹1 ತೆಗೆದುಕೊಳ್ಳಲ್ಲ. ಹಳೆಯ ಅದ್ವೈತ ಲೈಫ್ ಎಜುಕೇಶನ್ ಇಂದ ಬರ್ತಿತ್ತೋ ಅದೇ ನಡೀತಾ ಇತ್ತು, ಮತ್ತು ಕಳೆದ ತಿಂಗಳು ಅದು ಕೂಡ ನಿಂತೋಯ್ತು. ನನಗೆ ಯೋಚಿಸೋದಕ್ಕೂ ಸಮಯ ಇಲ್ಲ, ನನಗೆ ನನ್ನ ಈ ತಿಂಗಳ ಊಟ ಉಪಚಾರಗಳು ಹೇಗೆ ಅಂತ. ಲಕ್ಸುರೀಸ್ ಏನು? ಮತ್ತು ಯಾವ ಜನರು ಲಕ್ಸುರಿ ಬಗ್ಗೆ ಹೇಳ್ತಾರೆ, ರಾಮಕೃಷ್ಣರ ಹತ್ರ ಎಲ್ಲವೂ ಇತ್ತು, ಅವನ್ನೆಲ್ಲ ಮಾಡ್ತಾ ಇದ್ರು ಅಂತ. ಅವರು ಕಬೀರದಾಸರ, ರವಿದಾಸರ, ನಾನಕ್ ದೇವರ ಇವರ ಬಗ್ಗೆ ಯಾಕೆ ಮಾತಾಡೋಲ್ಲ? ಇವ್ರ ಹತ್ರ ಯಾವ ಲಕ್ಸುರಿ ಇದ್ವು? ಗರೀಬ್ ದಾಸ್, ಮಲುಕ್ ದಾಸ್ ಇವ್ರ ಬಗ್ಗೆ ಯಾಕೆ ಮಾತಿಲ್ಲ? ಪಲ್ಟು ದಾಸ್ ಇವರೆಲ್ಲ ತುಂಬಾ ಸಾಧಾರಣ ವರ್ಗದವರು. ನಾನು ನನ್ನ ಊಟದ ಕಾಳಜಿಯು ಸರಿಯಾಗಿ ಮಾಡ್ತಾ ಇಲ್ಲ, ಮತ್ತೆ ಅದು ನನ್ನೊಂದಿಗೆ ನಾನ್ ಮಾಡ್ಕೊಂಡು ತಪ್ಪಾಗಿದೆ. ಅದರ ಪರಿಣಾಮ ನನ್ನ ಶರೀರಕ್ಕೆ ತುಂಬಾ ಸಮಸ್ಯೆ ಆಗ್ತಾ ಇದೆ. ಯಾವ ಲಕ್ಸುರಿ ಬಗ್ಗೆ ಮಾತಾಡ್ತೀರಾ? ನೋಯ್ಡಾ 63ನೇ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನಾನು 10 ವರ್ಷ ಹೊಗೆ ಕುಡ್ದಿದ್ದೇನೆ. ಅಲ್ಲೇ ಒಂದು ಟೇಬಲ್ ಇತ್ತು, ನಾನಲ್ಲೇ ಮಲಗ್ತಿದ್ದೆ. ಅಲ್ಲಿ ಮಲಗದಿದ್ರೆ ಹಿಂದೆ 6x8 ಕೋಣೆ ಇತ್ತು, ಅಲ್ಲಿ ಹೋಗ್ತಿದ್ದೆ. ಅದ್ರ ಮೇಲಿಂದ ಸಿಮೆಂಟ್ನ ಇಷ್ಟು ದೊಡ್ಡ ದೊಡ್ಡ ಉಂಡೆ ಬೀಳ್ತಾ ಇತ್ತು. ಆವಾಗ ಕೆಲಸ ಮಾಡ್ತಿದ್ದೆ. ಇವುಗಳ ಬಗ್ಗೆ ಎಚ್ಚರವೇ ಇರಲಿಲ್ಲ. ಸಂವಾದಕ್ಕೆ ಹೋಗ್ತಾ ಇದ್ದಾಗ ಉದ್ದ ಉದ್ದವಾದ ಕುರ್ತಾ ಇರ್ತಿತ್ತು, ಅದು ಹರಿದ ಮೇಲೆ ಅದನ್ನ ಕಟ್ ಮಾಡಿಸಿ ದಿನ ಬಳಕೆಗೆ ಬಳಸ್ತಾ ಇದ್ದೆ. ಯಾವ ಲಕ್ಸುರಿ? ಈ ವಿಷಯ ನಿಮ್ಮ ಗೆಳೆಯರದು ಮಾತ್ರವಲ್ಲ, ಇಲ್ಲಿ ಕುಳಿತಿರೋ ತುಂಬಾ ಜನರದ್ದು ಹೀಗೆ ಇರುತ್ತೆ. ಅರೆ ಇವರು ಇದನ್ನೆಲ್ಲ ಮೊದಲೇ ಪಡ್ಕೊಂಡು.
ವಿರುದ್ಧವಾಗಿ ಯೋಚಿಸಬಾರ್ದೆ. ಅಂದ್ರೆ ಒಂದ್ ವೇಳೆ ಸಾಧಿಸಿದ್ರೆ ಸಾಧಿಸಿದ ನಂತರ ಬಿಡುವುದು ಎಷ್ಟು ಕಷ್ಟ. ಯಾರು ಸಾಧಿಸಿಲ್ಲ ಅವರು ಹೇಳಲು ಆರಂಭಿಸಿದ್ರೆ ಇದು ಅಪ್ರಯೋಜಕ. ಹೌದು, ನೆಲ ಡೊಂಕಿದೆ, ಸರಿ, ಅವನು ಸಾಧಿಸಿಯೇ ಇಲ್ಲ, ಅವನು ಹೇಳ್ಬೋದು ಅದೆಲ್ಲ ಅಪ್ರಯೋಜಕ. ಆದ್ರೆ ಸಾಧಿಸಿ ಆಗಿದೆ. ಆದ್ರೆ ವಸೂಲಿಯ ಸಮಯ ಬಂದಾಗ ತ್ಯಾಗ ಮಾಡಲಾಗಿದೆ. ಅದು ಹೆಚ್ಚು ಕಷ್ಟ ಅಲ್ವಾ? ಅದನ್ನು ಕಠಿಣ ಅಂತಾನೂ ಹೇಳ್ತಾ ಇಲ್ಲ, ಅದು ಅವಶ್ಯಕವಾಗಿತ್ತು. ಯಾವುದು ಅವಶ್ಯಕವಾಗಿದೆ ಅದನ್ನು ಮಾಡಬೇಕು, ಕಠಿಣವೇ ಆಗಿರಲಿ. ಮತ್ತು ಅದು ಅವಶ್ಯಕವಾಗಿದ್ರಿಂದ ಅದು ಕಠಿಣ ಎಂದು ಗದ್ದಲ ಮಾಡೋ ಅವಶ್ಯಕತೆಯೇ ಇಲ್ಲ. ನೀವು ಕೇಳಿದ್ರೆಂದು ಹೇಳಿದೆ, ಇಲ್ಲವೆಂದ್ರೆ ಇಷ್ಟೊಂದು ವರ್ಷದಲ್ಲಿ ಇದನ್ನ ಹೇಳುವುದು, ನಾನು ಕಳೆದ 15 ವರ್ಷಗಳಿಂದ ಹೇಗಿದ್ದೇನೆ, ಹೇಗೆ ಬದುಕದೆ ಅವಶ್ಯಕತೆ ಅನ್ನಿಸ್ಲಿಲ್ಲ. ಏಕೆಂದ್ರೆ ನನಗೆ ಅದರಲ್ಲಿ ಬಹಳ ದುಃಖವಾಗ್ತಾ ಇತ್ತು. ಮೋಜಿನಲ್ಲೇ ಇದ್ದೆ, ನಾನು ಮೋಜು ಮಾಡಿದ್ದೇನೆ. ಮೋಜಿನಲ್ಲಿ ಇರ್ದಿದ್ರೆ ಬೇರೆನಾದ್ರೂ ಮಾಡ್ತಿದ್ದೆ, ನನ್ನ ದಿಕ್ಕು ಬದಲಿಸ್ತಿದ್ದೆ, ಅದರಲ್ಲಿ ತೃಪ್ತಿ ಸಿಕ್ತಿತ್ತು, ಅದರಲ್ಲಿ ತೊಡಗಿದ್ದೆ. ಮತ್ತೇಕೆ ಅದನ್ನು ಕಠಿಣ ದುಃಖಕರ ಅಂತ ಹೇಳಿ? ಇವಾಗ ಸರಿಯಾದ ಮಾತು ಕೇಳಿ. ಯಾವ ವಸ್ತುಗಳನ್ನು ನೀವು ಲಕ್ಸುರಿ ಅಂತೀರಿ, ಆ ಲಕ್ಸುರಿಗಿಂತ ದೊಡ್ಡ ದೊಡ್ಡ ಲಕ್ಸುರಿ ಇದೆ. ಒಂದು ಸರಿ ಹಾಗೂ ಸತ್ಯವಾದ ಜೀವನ. ಯಾರು ಇವತ್ತು ಎಲ್ಲಕ್ಕಿಂತ ಲಕ್ಸುರಿ ಜೀವನ ಜೀವಿಸ್ತಾ ಇದ್ದಾರೋ, ವಿಲಾಸ ಹಾಗೂ ವೈಭವಪೂರ್ಣವಾದ, ಅವರಿಗಾದ್ರೂ ಸರಿ ಹಾಗೂ ಸತ್ಯವಾದ ಜೀವನ ಲಕ್ಸುರಿ ಸಿಕ್ಕಿತೇ ಹೇಳಿ? ಹಾಗಿದ್ರೆ ದೊಡ್ಡ ದೊಡ್ಡ ಲಕ್ಸುರಿ ಬಳಿಕವೂ ಈ ರೀತಿಯ ಲಕ್ಸುರಿ ದೊರೆಯಲಿಲ್ಲ ತಾನೇ? ಹಾಗಿದ್ರೆ ಬಹಳ ದೊಡ್ಡ ಲಕ್ಸುರಿ ಯಾವುದು? ಪ್ರೈವೇಟ್ ಜೆಟ್, ಪ್ರೈವೇಟ್ ಐಲ್ಯಾಂಡ್ ಅಥವಾ ಪ್ರೈವೇಟ್ ಯಾಟ್ ಹೊಂದಿರುವುದೇ? ಇಲ್ಲ ಜೀವನದೆದುರು ಎದೆಯುಬ್ಬಿಸಿ ನಿಂತು ಹೇಳುವುದು ಸರಿಯಾಗಿ ಬದುಕಿದ್ದೇನೆ, ಸತ್ಯವಾಗಿ ಬದುಕಿದ್ದೇನೆ, ಮೊಣಕಾಲೂರಿಲ್ಲ, ಬಂಧನ ಒಪ್ಪಿಲ್ಲ, ಮಾರಾಟಕ್ಕೊಳಗಾಗಿಲ್ಲ. ಯಾವುದು ದೊಡ್ಡ ಲಕ್ಸುರಿ? ನಾನು ಹೇಳ್ತಿದ್ದೇನೆ, ಜೀವನದಲ್ಲಿ ಲಕ್ಸುರಿಗಳಿರ್ಬೇಕು. Go for the highest luxury. ಈ ಜೀವನದಲ್ಲಿ ದೊಡ್ಡ ಲಕ್ಸುರಿ ಏನಾಗಿರ್ಬೋದು? ನೀನು ಜೀವನದಲ್ಲಿ ಗುಲಾಮ್ನಾಗಿ ಬದುಕದಿರೋದಕ್ಕಿಂತ, ಸ್ವತಂತ್ರವಾಗಿ ಬದುಕುವುದಕ್ಕಿಂತ ದೊಡ್ಡ ಲಕ್ಸುರಿ ಇದೆಯಾ? ಬಂಗಾರದ ಪಂಜರದಲ್ಲಿರುವ ಪಕ್ಷಿ ಮತ್ತೆ ಅದಕ್ಕೆ ಮುತ್ತುಗಳ ಆಹಾರವನ್ನ ಕೊಡಲಾಗತ್ತೆ. ಎಂಥ ಲಕ್ಸುರಿ, ಎಂಥ ಲಕ್ಸುರಿ ಬೇಕೇ? ಅಣ್ಣ, ನಾವು ಗುಬ್ಬಚ್ಚಿಯೇ ಸರಿ, ಆದ್ರೂ ಸ್ವತಂತ್ರವಾಗಿ ಹಾರಾಡ್ತೇವೆ. ಏನಾಗೋದು? ಶಿಕಾರಿ ಆಗ್ಬೋದು, ಹದ್ದುಗಳು ಹಾರಾಡ್ತಾ ಇರ್ತವೆ. ಕಷ್ಟಪಡ್ಬೇಕಾಗತ್ತೆ. ತಾನೇ ನೋಡಿ ತಾನೇ ತಿಳಿದುಕೋ. ಕಾಳಾರ್ಸು, ಕಡಿಮೆ ಬದುಕ್ತೇವೆ, ಪರವಾಗಿಲ್ಲ. ರೆಕ್ಕೆಗಳನ್ನು ಕತ್ತರಿಸಿಕೊಳ್ಳಲು ಜನಿಸಿರಲಿಲ್ಲ. ಹೇಳ್ತೇನೆ ಲಕ್ಸುರಿ ಅಂದ್ರೇನು. ಲಕ್ಸುರಿ ಅಂದ್ರೆ ಈ ಕಾರಣವಿಲ್ಲದೆ ಹೆದರಬೇಕಾಗಿಲ್ಲ. ಲಕ್ಸುರಿ ಅಂದ್ರೆ ಬೇರೆ ಮನುಷ್ಯ ನಿಮ್ಮ ಜೀವನದ ಮೇಲೆ ಪ್ರಭಾವ ಬೀರೋದಿಲ್ಲ. ಇದು ಲಕ್ಸುರಿ. ಇದನ್ನ ದುಡ್ಡಿನಿಂದ ಕೊಂಡುಕೊಳ್ಳಲಾಗೋದಿಲ್ಲ. ಇವನ್ನ ಗಳಿಸಿ ತೋರಿಸಿ ನೋಡೋಣ. ಇದನ್ನ ಗಳಿಸೋದಿಲ್ಲ. ಅಥವಾ ಲಕ್ಸುರಿ ಕೇವಲ ಇದೆ. ನ್ಯೂಯಾರ್ಕ್ನಲ್ಲಿ ಮನೆ ಖರೀದಿಯಾಗಿದೆ. ಮೋಸ ಮಾಡಬೇಕಾಗಿಲ್ಲ. ಇದು ಲಕ್ಸುರಿ ಅಲ್ವೇ? ಮಾತಿಗೆ ಮೊದಲು 5 ಬಾರಿ ಯೋಚಿಸ್ತಾ ಇಲ್ಲ. ಇದು ತುಂಬಾ ದೊಡ್ಡ ಲಕ್ಸುರಿ. ನಾನು ನಿಮ್ಮ ಮುಂದೆ 5ರಿಂದ 6 ಗಂಟೆ ಕುಳಿತಿರ್ತೇನೆ. ನಾನು ಹೇಗೆ ಹೇಳ್ತಿದ್ದೆ? ಒಂದ್ ವೇಳೆ ಯೋಚನೆ ಮಾಡದಿದ್ರೆ ಹೇಳಿ ನೋಡೋಣ. ಮಹಾನ್ ಲಕ್ಸುರಿ ದೊರೆತಿದೆ ನನಗೆ. ವಿಷಯ ಹೇಗಿದೆ ಹಾಗೆ ಹೇಳೋದು, ಯೋಚಿಸ್ಬೇಕಿಲ್ಲ, ವಿಚಾರ ಮಾಡಬೇಕಿಲ್ಲ, ಕೇವಲ ಬಾಯಿ ಬಿಡು. ಯೋಚಿಸಿ ಯೋಚಿಸಿ ವ್ಯಕ್ತಿ ಅರ್ಧ ಗಂಟೆಲಿ ದಣಿದಾನು, ತಲೆನೋವು ಬಂದಿತ್ತು. ಏನ್ ಮಾತಾಡ್ದೆ, ಏನ್ ಮಾಡ್ಲಿ, ಎಲ್ಲಿ ಅವನು ಬೇಜಾರಾಗ್ಬಿಟ್ಟಾನು, ಅವನಿಗೆ ಹೇಗೆ ಅನ್ಸೋದು? ಯಾರಿಗೂ ಏನು ಕೇಳಬೇಕಿಲ್ಲ. ಈ ನೆಮ್ಮದಿ ಕಡಿಮೆನಾ? ಇದಕ್ಕಿಂತ ದೊಡ್ಡ ವಿಲಾಸ ಏನಿರ್ಬೋದು ಹೇಳಿ? ಜೀವನದಲ್ಲಿ ಏನ್ ಬೇಕೋ ಅದನ್ನ ಮಾಡ್ಬೋದು, ಯಾರಿಗೂ ಉತ್ತರಿಸ್ಬೇಕಿಲ್ಲ, ಯಾವ ಮಾಲೀಕರು ತಲೆ ಏರ್ಕೊಳ್ತಿಲ್ಲ. ಆಫೀಸ್ ಮನೆ ಎರಡರಲ್ಲೂ ಯಾರಿಗಾದ್ರೂ ಉತ್ತರಿಸ್ಬೇಕಾದ್ರೂ ಅವನ ಹೆಸರು ಒಂದೇ. ಅವನಿಗೆ ಆತ್ಮ ಅನ್ನಿ, ಪರಮಾತ್ಮ ಅನ್ನಿ, ಏನಾದ್ರೂ ಅನ್ನಿ, ಅವನ ಮುಂದೆ ಪ್ರಸ್ತಾಪ ಆಗುತ್ತೆ, ಮತ್ತೆ ನಾವು ಬೇರೆಯವರಿಗೆ ಉತ್ತರಿಸೋದಿಲ್ಲ. ಪ್ರಧಾನಮಂತ್ರಿ ಮತ್ತು ರಾಷ್ಟ್ರಪತಿಗಾದ್ರೂ ಈ ಲಕ್ಸುರಿ ಉಪಲಬ್ಧ ಇದೆಯಾ? ಅವರಿಗೂ ಇಲ್ಲ, ಅವರೂ ಉತ್ತರಿಸ್ಬೇಕಾಗುತ್ತೆ. ನೀವು ಬಹಳ ದೊಡ್ಡವರಾಗಿ ಒಂದಿಲ್ಲ ಒಂದ್ ಕಡೆ ನಿಮ್ಮ ಅಕೌಂಟಬಿಲಿಟಿ ಇರುತ್ತೆ.
ಅಷ್ಟೊಂದು ದೂರ ಹೋಗ್ಲೇಬೇಕಾಗಿಲ್ಲ. ನಾವು ನಮ್ಮ ವೈಯಕ್ತಿಕ ಜೀವನದಲ್ಲಿ ಈ ತರಹದ ಕೆಲಸ ಮಾಡಿರ್ತೇವೆ, ನಮ್ಮ ಮನೆಯಲ್ಲೇ ನಾವು ಉತ್ತರಿಸಬೇಕಾಗಿರುತ್ತೆ. ನಿನ್ನೆ ಇಲ್ಲಿ ಕೆಲವರು ಹೇಳಿ ಹೋಗಿದ್ದಾರೆ, ಇವತ್ತು ಬಂದಿದ್ದೇವೆ, ನಾಳೆ ಬರೋಕ್ಕಾಗೋದಿಲ್ಲ. ನಾನು ಮಸ್ತಾಗಿದ್ದೇನೆ, ನಾನು ನಿಮಗೆ ಹೇಳಬೇಕಾಗಿಲ್ಲ, ಇವತ್ತು ಬಂದಿದ್ದೇನೆ ನಾಳೆ ಬರೋದಿಲ್ಲ. ಸಾವು ಸಂಭವಿಸಿದ್ರೆ ಬೇರೆ ಮಾತು, ನಡೆಯುತ್ತೆ. ಬರೋದಿದ್ರೆ ಬನ್ನಿ, ಯಾರಿಂದಲೂ ತಡೆಯಲಾಗದು. ಇದು ಲಕ್ಸುರಿ. ಇನ್ನೂ ಪಡೆಯುವುದಿದೆ, ಇನ್ನೂ ತುಂಬಾ ಲಕ್ಸುರಿಗಳಿವೆ, ಅವು ಮುಗಿಯುವುದಿಲ್ಲ. ಒಂದರ ಮೇಲೆ ಇನ್ನೊಂದು ಉಚ್ಚತೆ ಇರುತ್ತೆ. ಸಮಸ್ಯೆ ಅಂದ್ರೆ ನೀವು ಉಚ್ಚತೆಯನ್ನ ಕೇವಲ ಅದು ಭೌತಿಕ ರೂಪದಲ್ಲಿ ಅರಿತಿದ್ದೀರಿ. ನಿಮಗೆ ಲಕ್ಸುರೀಸ್ ಕೇವಲ ಮಟೀರಿಯಲ್ ಆಗಿದೆ, ಟ್ಯಾಂಜಿಬಲ್. ಅದಕ್ಕಾಗಿ ನೀವು ಹಣದ ಹಿಂದೆ ಓಡ್ತೀರಿ, ಏಕೆಂದ್ರೆ ಹಣ ಟ್ಯಾಂಜಿಬಲ್ನಷ್ಟೇ ಖರೀದಿ ಮಾಡ್ಬೋದು. ವಾಸ್ತವಿಕ ಲಕ್ಸುರಿ ಇಂಟ್ಯಾಂಜಿಬಲ್ ಆಗಿರುತ್ತೆ. ಅದಕ್ಕೆ ಸಾಧುಗಳಿಗೆ ಮಹಾರಾಜ ಅಂತಾರೆ. ಹೇಳಿ, ಅವರ ಹತ್ರ ಯಾವ ಪದಾರ್ಥವಿತ್ತು? ಅವರ ಹತ್ರ ಯಾವ ವಸ್ತುಗಳಿತ್ತು? ವಸ್ತುಗಳ ಲಕ್ಸುರಿ ಅಂತೂ ಇರಲಿಲ್ಲ ಅವ್ರ ಬಳಿ. ಆದ್ರೂ ಈ ದೇಶದಲ್ಲಿ ಎಲ್ಲ ಸಾಧುಗಳಿಗೆ ಮಹಾರಾಜ ಅಂತಾರೆ. ಸನ್ಯಾಸರಾದವರಿಗೆ ಎಂದರು ಸ್ವಾಮಿ. ಸ್ವಾಮಿ ಅಂದ್ರೆ ಮಾಲೀಕ. ಮಾಲೀಕ ಇವಾಗ ಮಾಲೀಕರಾದ್ರು, ರಾಜ. ರಾಜ ಯಾಕೆಂದ್ರೆ ಅವ್ರ ಹತ್ರ ಆ ವೈಭವ ಸಿಕ್ಕಿದೆ, ಸಂಪತ್ತು ದೊರೆತಿದೆ. ಅದು ದೊಡ್ಡ ದೊಡ್ಡ ರಾಜ, ಸಾಹುಕಾರ, ಮಾಲೀಕ ಅವ್ರ ಬಳಿನೂ ಇರೋದಿಲ್ಲ. ನೀವು ಕುಳಿತಿರ್ಬೋದು ಫೋರ್ಬ್ಸ್ 500ನಲ್ಲಿ, ನಿಮ್ಮ ಹತ್ತಿರ ಆ ವಸ್ತುವಿಲ್ಲ, ಯಾವುದು ಅವ್ರ ಹತ್ರ ಇರುತ್ತೆ. ಅದಕ್ಕಾಗಿ ಇಲ್ಲಿ ಸಾಮ್ರಾಟರು ಸಾಧುಗಳ ಮುಂದೆ ತಲೆ ತಗ್ಗಿಸಿದ್ದಾರೆ. ಇದನ್ನು ನೀವೆಲ್ಲೂ ಕೇಳಿಲ್ಲ, ಸಾಧು ಹೋಗಿ ಸಾಮ್ರಾಟನ ಕಾಲಿಗೆ ಬಿದ್ದಿದ್ದು ಎಲ್ಲಾದ್ರೂ ಕೇಳಿದಿರಾ? ಏನೋ ಕಾರಣವಿದೆ ತಾನೇ. ಯಾರು ರಾಜ್ಯದ ಅತ್ಯಂತ ಶ್ರೀಮಂತ ವ್ಯಕ್ತಿ ಯಾರು? ರಾಜ. ಅವನೇ ಬಂದು ಎಲ್ಲಿ ಕಾಲಿಗೆ ಬೀಳ್ತಿದ್ದಾನೆ? ಅಲ್ಲಿ ಯಾರ ಬಳಿ ನಾಲ್ಕಣೆ ಕೂಡ ಇಲ್ಲ. ಅವನ್ ಸಾಧು ಬರೀ ಮೈಲ್ ತಿರುಗ್ತಾನೆ, ರಾಜ ಕಾಲಿಗೆ ಬೀಳ್ತೀನಿ. ಇವಾಗ ಹೇಳಿ, ಯಾರ ಹತ್ರ ಲಕ್ಸುರಿ ಇದೆ?
ತಮಾಷೆ ಮಾತೆಂದ್ರೆ ಸಾಧು ಗಮನನೂ ಕೊಡ್ತಾ ಇಲ್ಲ ಏನ್ ಮಾಡ್ತಿದ್ದಾರೆ ಅಂತ. ಹೇ ದೂರ ಸರಿ, ತೊಂದರೆ ಕೊಡೋದಿಕ್ ಬರ್ತಾನೆ. ಈಗ ಹೇಳಿ, ಲಕ್ಸುರಿ ಯಾರ ಹತ್ರ ಇದೆ? ಮತ್ತು ರಾಜನಿಗೆ ಕಷ್ಟ ಆಗತ್ತೆ ಅವನ ಕೆಳಗಿನವರು ಅವನಿಗೆ ನಮಸ್ಕಾರ ಮಾಡ್ದಿದ್ರೆ. ಸಾಧುವಿಗೆ ಯಾರಾದ್ರೂ ಮುಖದ ಮೇಲೆ ಉಗ್ದೋದಾಗ್ಲೂ ತೊಂದರೆ ಆಗಲ್ಲ. ರಾಜ ಅವರ ಪಾದಸ್ಪರ್ಶ ಮಾಡಿದ್ರು ಒಂದೇ, ಯಾರೋ ಬಂದು ಉಗಿದ್ರು ಅದೂ ಒಂದೇ. ಇದು ಲಕ್ಸುರಿನಾ ಅಲ್ವೋ? ಇದು ಜಗತ್ತಿನ ಸ್ವಾತಂತ್ರ್ಯ ತಾನೇ. ಜಗತ್ತು ನಮಗೆ ಎಷ್ಟೇ ಗೌರವ ನೀಡ್ಲಿ, ನೆನೆಯಲಿ, ಇಲ್ವೇ ನಿಂದಿಸ್ಲಿ ಅಥವಾ ಅಪಮಾನ ಮಾಡ್ಲಿ, ನಮಗೇನು ವ್ಯತ್ಯಾಸ ಆಗೋದಿಲ್ಲ. ಇದು ಲಕ್ಸುರಿ. ನಾವು ಹೀಗಿದ್ದೇವೆ. ಫೇಸ್ಬುಕ್ನಲ್ಲಿ ಸೆಲ್ಫಿ ಹಾಕದೆ 14 ಲೈಕ್ಸ್ ಮಾತ್ರ ಆಗಿದೆ. ಹಾ, ಸೈಕಿಯಾಟ್ರಿಸ್ಟ್ಗೆ ಫೋನ್ ಮಾಡ್ತಿದ್ದೇವೆ, ಡಿಪ್ರೆಷನ್ ಆಗಿದೆ. 14 ಲೈಕ್ ಮಾತ್ರ ಬಂದಿದೆ. ಇಟ್ಕೊಳ್ಳಿ ನಿಮ್ಮ ಹೊಸ ಐಫೋನ್, ಅದ್ರಲ್ಲಿ ನೋಡ್ತಾ ಇರಿ, 14 ಲೈಕ್ಸ್ ಮಾತ್ರ ಆಗಿದೆ. ಲಕ್ಸುರಿಯಸ್ ಫೋನ್ ಇದೆಯಲ್ವಾ ನಿಮ್ಮ ಹತ್ರ, ಇಟ್ಕೊಳ್ಳಿ ನೋಡಿ, ಅದರಲ್ಲಿ 14 ಲೈಕ್ಸ್ ಮಾತ್ರ ಬಂದಿದೆ, ಡಿಪ್ರೆಷನ್ ಆಗ್ತಿದೆ. ಬೇಸಿಕ್ನ ಪರಿಭಾಷೆ ತಿಳಿದಿದೆಯೇ? ಜೀವನದಲ್ಲಿ ಸರಿಯಾದ ಕೆಲಸ ಮಾಡಲು ಎಷ್ಟು ಸಂಪನ್ಮೂಲ ಬೇಕು ಅಷ್ಟನ್ನು ಅವಶ್ಯಕವಾಗಿ ಕೂಡಿಸಿ, ಮತ್ತೆ ಅದಕ್ಕಿಂತ ಜಾಸ್ತಿ ಏನು ಬೇಡ. ಒಂದು ಸರಿ ಹಾಗೂ ನೇರ ಎತ್ತರದ ಗುರಿ ಹಾಕ್ಕೊಳ್ಳಿ, ಹಾಗೂ ಅದನ್ನು ಪಡೆಯಲು ಹಣ, ರೂಪಾಯಿ, ಪೈಸಾ, ರಿಸೋರ್ಸಸ್ ಎಲ್ಲವೂ ಬೇಕು. ಅದನ್ನು ಖಂಡಿತವಾಗಿಯೂ ಸಂಪಾದಿಸಿ. ಆದರೆ ನಿಮ್ಮ ಭೋಗಕ್ಕಾಗಿ ಸಂಪಾದನೆ ಮಾಡೋದ್ರಲ್ಲಿ ಏನೂ ಮಜಾ ಬರೋದಿಲ್ಲ. ಬೇಕೆಂದ್ರೆ ಪ್ರಯೋಗ ಮಾಡ್ಕೊಳ್ಳಿ.